ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕ ಕೊತ್ತೂರು ಜಿ ಮಂಜುನಾಥ್ರಿಂದ ಸಾವಿರಾರು ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಯಿತು. ಹೌದು, ತಾಲೂಕಿನ ವೆಮಗಲ್ ಹೋಬಳಿಯ ಮಡಿವಾಳ ಗ್ರಾಮದಿಂದ ಸುಳದೇನಹಳ್ಳಿ ಕಡೆಗೆ ಹೋಗುವ ಡಾಂಬರ್ ರಸ್ತೆ ಕಾಮಗಾರಿ, ಕ್ಯಾಲನೂರು ಕ್ರಾಸ್ ಜಂಕ್ಷನ್ ಅಭಿವೃದ್ಧಿ ಕಾಮಗಾರಿ, ಕುರಗಲ್ ಗ್ರಾಮದ ಮುಖ್ಯ ರಸ್ತೆಗೆ ಸಿಸಿ ರಸ್ತೆ ಕಾಮಗಾರಿ, ಹಾಗೆಯೇ ಕುರಗಲ್ ಗ್ರಾಮದ ಕಾನೆ ಕಡೆಗೆ ಹೋಗುವ ಸಿಸಿ ರಸ್ತೆ ಕಾಮಗಾರಿ, ಹೊಳೇರಹಳ್ಳಿ ಕಡೆಯಿಂದ ಪರ್ಜೇನಹಳ್ಳಿ ಕ್ರಾಸ್ವರೆಗೂ ಡಾಂಬರ್ ರಸ್ತೆ ಕಾಮಗಾರಿ, ಪುರಹಳ್ಳಿ ಕಡೆಯಿಂದ ತೋಕಲಘಟ್ಟವರೆಗೂ ಡಾಂಬರ್ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ವೆಮಗಲ್ನಿಂದ ಸಿಟಿ ಕಡೆಗೆ ಹೋಗುವ ಡಬಲ್ ರಸ್ತೆ ಕಾಮಗಾರಿ, ಚೌಡದೇವನಹಳ್ಳಿ ಕಲ್ವಮಂಜಲಿ ವೆಮಗಲ್ವರೆಗೂ ಡಾಂಬರ್ ರಸ್ತೆ ಕಾಮಗಾರಿ, ವೆಮಗಲ್ ಕುರಗಲ್ ಪಟ್ಟಣ ಪಂಚಾಯಿತಿ ನಿಧಿಯಿಂದ 2 ಆಟೋ 1 ಪಿಟ್ ತೆಗೆಯುವ ಮಿಷನ್ಗೆ ಪೂಜೆ ಹಾಗೂ ಕಾರ್ಯಕ್ರಮ ನಡೆಸಲಾಯಿತು. ಈ ಎಲ್ಲ ಕಾಮಗಾರಿಗಳಿಗೆ ಒಟ್ಟು ವೆಚ್ಚ 18 ಕೋಟಿ ತಗುಲಿದ್ದು, ಶಾಸಕ ಕೊತ್ತೂರು ಮಂಜುನಾಥ್ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು. ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್, ಗ್ರಾಮೀಣ ಭಾಗದ ಜನತೆ ಸುಗಮವಾಗಿ ಸಂಚರಿಸಲು ಅನುಕೂಲವಾಗಲು ರಸ್ತೆಗಳ ಅಭಿವೃದ್ಧಿ ಹಾಗೂ ಮೂಲಸೌಕರ್ಯಗಳ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡುವ ಸಲುವಾಗಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲಾಗ್ತಾ ಇದೆ ಅಂದರು. ಇದೇ ಸಮಯದಲ್ಲಿ ಎಂಎಲ್ಸಿ ಅನಿಲ್ ಕುಮಾರ್, ಮಾಜಿ ಉಪಸಭಾಪತಿ ವಿಆರ್ ಸುದರ್ಶನ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಆ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.